ಒದಗಿತೆ ಅನುಜರೋಳ್ ಕದನ ಸಹಿಸೆನು ಈ ವ್ಯಥೆಯ ವಿಧಿ. ಸಹೋದರ, ಒದಗಿತೆ ಅನುಜರೋಳ್ ಕದನ ಸಹಿಸೆನು ಈ ವ್ಯಥೆಯ ವಿಧಿ. ಗುರುದ್ರೋಣರಿಂದ ರಚಿಸಿದ ಯೂಹವ. ಸಹೋದರ, ಗುರುದ್ರೋಣರಿಂದ ರಚಿಸಿದ ವ್ಯೂಹವ ನೋಡಲಾರೆನು ನಾನು ಈ ಘೋರ ಕೃತ್ಯವ. ಸಹೋದರ,
ಅಗ್ರಜ,
ನೋಡಲಾರೆನು ನಾನು ಈ ಘೋರ ಕೃತ್ಯವ ಒದಗಿತೆ ಅನುಜರೋಳ್ ಕದನ ಸಹಿಸೆನು ಈ ವ್ಯಥೆಯ ವಿಧಿ. ಸಹೋದರ, 10 ದಿನಗಳ ಘೋರ ಯುದ್ಧದ ತರುವಾಯ ಭೀಷ್ಮರು ಪರಾಜಿತಗೊಂಡರು.
ಅಗ್ರಜ,
ಇನ್ನು ನಮ್ಮ ವಿಜಯ ಸೂರ್ಯನು ಉದಯಿಸಿದಂತೆಯೇ ಎಂದು ಭಾವಿಸಿದ್ದೆ. ಆದರೆ ದ್ರೋಣನ ಚಕ್ರವ್ಯೂಹವನ್ನು ಕಂಡು ನನ್ನ ಆಸೆಯೆಲ್ಲವೂ ಭಂಗವಾಯಿತು ಸಹೋದರ.
ಅಗ್ರಜ, ಚಕ್ರವ್ಯೂಹದ ಮಹಾದ್ವಾರದಲ್ಲಿ ಸ್ವಯಂ ದ್ರೋಣನೇ ಧನುರ್ಧಾರಿಯಾಗಿ ನಿಂತಿರುವನು. ಅವನನ್ನು ಭೇದಿಸುವುದು ಸುಲಭದ ಮಾತಲ್ಲ. ನಾನು ನಿನ್ನೆಯ ದಿನ ಪ್ರಯತ್ನಿಸಿ ನಿರಾಸೆಯನ್ನು ಹಿಂದಿರುಗಿದೆನು.
ಸಹೋದರ, ಈ ಸಮಯದಲ್ಲಿ ಕೃಷ್ಣಾರ್ಜುನರು ಇಲ್ಲಿದ್ದಿದ್ದರೆ ಚೆನ್ನಾಗಿತ್ತು.
ಅಗ್ರಜ, ಕೃಷ್ಣಾರ್ಜುನರು ಯುದ್ಧ ಭೂಮಿಯ ಮತ್ತೊಂದು ಪಾರ್ಶ್ವದಲ್ಲಿ ಸಂಸರ್ತರನ್ನೇ ಕಾದಾಡುತ್ತಿರುವರು. ಅವರು ಬೇಗನೆ ಮರಳುವುದು ಸಾಧ್ಯವಿಲ್ಲ.
ಸಹೋದರ, ಈಗಿದರ ಉಪಾಯವೇನು ಸಹೋದರ?
ಅಗ್ರಜ, ನಾವ್ಯಾವಾದರೊಂದು ಉಪಾಯವನ್ನು ಚಿಂತಿಸಲೇಬೇಕು. ಇಲ್ಲವಾದರೆ ಪರಾಜಯ ಖಂಡಿತ.
ಇದೆಂತ ಮಾತು ದೊಡ್ಡಪ್ಪ, ನಿಮ್ಮ ಕೈಯಲ್ಲಿ ಈ ಗದೆ ಇರುವಾಗ, ಪೂಜೆ ತಂದೆಯವರ ಕಪಿಜ ರಣಾರಂಗದಲ್ಲಿ ಹಾರಾಡುತ್ತಿರುವಾಗ ಪಾಂಡವರಿಗೆ ಅಪಜಯವೇ? ಈಗ ನಮಗದಿರುವ ಆಪತ್ತಾದರೂ ಏನು?
ಕುಮಾರ, ದ್ರೋಣನ ಚಕ್ರವ್ಯೂಹವನ್ನು ಭೇದಿಸುವ ಶಕ್ತಿ ನಮಗಿಲ್ಲ ಕುಮಾರ.
ದೊಡ್ಡಪ್ಪ,
ವ್ಯೂಹದಿಂದ ರಕ್ಷಿತರಾದ ಕೌರವ ಯೋಧರ ಬಾಣ ಪರಂಪರೆಗಳಿಂದ ನಮ್ಮ ಸೈನಿಕರೆಲ್ಲರೂ ಹತರಾಗುತ್ತಿರುವರು ಕುಮಾರ.
ದೊಡ್ಡಪ್ಪ, ಬಿಡ ಚಿಂತೆಯನ್ನು, ಬಿಡ ಚಿಂತೆಯನ್ನು, ತಡವು ಮಾಡದೆನಗೆ ಕೊಡು ನೀ ಅಭಯ.
ಬಾಪು ಅಭಿಮನ್ಯು, ಬಾಪು.
ದೊಡ್ಡಪ್ಪ, ಬಿಡ ಚಿಂತೆಯನ್ನು, ಬಿಡ ಚಿಂತೆಯನ್ನು, ತಡವು ಮಾಡದೆನಗೆ ಕೊಡು ನೀ ಅಭಯ.
ಕುಮಾರ,
ಪಿಡಿದು ದ್ರೋಣನ ವ್ಯೂಹ ಭೇದಿಸಿ ಕಡಿದು ವೈರಿಯ ಶಿರಗಳನ್ನೀಗ, ಪಿಡಿದು ದ್ರೋಣನ ವ್ಯೂಹ ಭೇದಿಸಿ ಕಡಿದು ವೈರಿಯ ಶಿರಗಳನಿ, ರಣದೊಳಗೆ ಕೆಣಕಿದರೆ ಕರುಳುಗಳ ಬಗೆದಿಡುವೆ. ದೊಡ್ಡಪ್ಪ, ರಣದೊಳಗೆ ಕೆಣಕಿದರೆ ಕರುಳುಗಳ ಬಗೆದಿಡುವೆ.
ಕುಮಾರ,
ಬಿಡ ಚಿಂತೆಯನ್ನು, ಬಿಡ ಚಿಂತೆಯನ್ನು, ತಡವು ಮಾಡದೆನಗೆ ಕೊಡು ನೀ ಅಭಯ. ತಂದೆ ಪಾರ್ಥನ ದಯವೊಂದಿರಲಿ, ಇಂದಿರೇಶನೇ ತಾನೇ ಬರಲಿ. ತಂದೆ ಪಾರ್ಥನ ದಯವೊಂದಿರಲಿ, ಇಂದಿರೇಶನೇ ತಾನೇ ಬರ. ಸುಖದ ರಣದೋಳಿದ್ದವ ಗೈಯುವೆ, ಸುಖದ ರಣದೋಳಿದ್ದವ ಗೈಯುವೆ. ಬಿಡೆ ಚಿಂತೆಯನ್ನು, ಬಿಡೆ ಚಿಂತೆಯನ್ನು, ತಡವು ಮಾಡದೆನಗೆ ಕೊಡು ನೀ ಅಭಯ. ಇದಕ್ಕೋಸ್ಕರ ಇಷ್ಟೊಂದು ಚಿಂತೆಯ ದೊಡ್ಡಪ್ಪ, ನಾನಾ ಚಕ್ರವ್ಯೂಹವನ್ನು ಭೇದಿಸುವೆನು. ಅದಕ್ಕೆ ಅನುಮತಿ ಕೇಳುವುದಕ್ಕಾಗಿ ನಾ ಇಲ್ಲಿಗೆ ಬಂದಿರುವುದು.
ಕುಮಾರ,
ಬಾಪು ಅಭಿಮನ್ಯು, ಬಾಪು.
ದೊಡ್ಡಪ್ಪ,
ನೀನು ನಮ್ಮ ವಂಶದ ಗೌರವ ಸ್ವರೂಪನು.
ಕುಮಾರ, ಈ ಕೆಲಸವೂ ನಿನ್ನಿಂದಾಗತಕ್ಕದ್ದಲ್ಲ ಕುಮಾರ.
ದೊಡ್ಡಪ್ಪ,
ನಾವುಗಳೆಲ್ಲರೂ ಜೀವಿಸಿದ್ದು ಇಂತಹ ದುಸ್ಸಾಧ್ಯವಾದ ಕೆಲಸಕ್ಕೆ ನಿನ್ನನ್ನು ಕಳಿಸುವುದು ಲೋಕಾಭಿಮತ ಎನಿಸುವುದಿಲ್ಲ ಕುಮಾರ.
ದೊಡ್ಡಪ್ಪ, ನಾನು ಚಿಕ್ಕವನೆಂದು ಈ ರೀತಿ ಹೇಳ್ತಿರುವೆಯಾ? ನಿನ್ನ ಕಣ್ಣ ಮುಂದಿರುವ ಈ ಪಾರ್ಥಕುಮಾರನ ದೇಹವು ಚಿಕ್ಕದಿರಬಹುದು, ಆದರೆ ಅದರೊಳಗಿರುವ ಜೀವ ಜ್ಯೋತಿಯು ಚಿಕ್ಕದಲ್ಲ. ಶಾಸ್ತ್ರ ತೇಜದ ಚಿರಪ್ರಕಾಶದಿಂದ ಪ್ರಜ್ವಲಮಾನವಾಗಿ ಬೆಳಗುತ್ತದೆ. ಅದು ತನ್ನ ಮಹತ್ ಪ್ರಕಾಶದಿಂದ ಕುರುಕ್ಷೇತ್ರದಲ್ಲಿ ಬೆಳಗಲು ಅನುಮತಿಯನ್ನು ಕೊಡು. ನನ್ನನ್ನು ಮಗನಾಗಿ ಪಡೆದ ವೀರಧನಂಜಯನು ಅಭಿಮಾನದಿಂದ ತಲೆದುಗಲಿ. ವೀರ ಪ್ರಸುವಾದ ಸುಭದ್ರ ದೇವಿಯು ಆನಂದ ಬಾಷ್ಪಗಳನ್ನು ಸುರಿಸಲಿ. ಯೋಗ್ಯ ಅವಸರವು ದೊರೆತಾಗ ಧೈರ್ಯದಿಂದ ಹೋರಾಡಿ ಕೀರ್ತಿಶಾಲಿಯಾಗುವುದು ಕ್ಷಾತ್ರಿಯ ನಿಯಮ. ಮರಣ ಕಂಜಿ ಶತ್ರುಗಳ ಸಂಹಾರಕ್ಕಾಗಿಡಿದ ಈ ಖಡ್ಗದಿಂದ ಅಡಿಗೆ ಮನೆಯ ಕಾಯಿ ಪಲ್ಯಗಳನ್ನು ಕತ್ತರಿಸುತ್ತಾ ಕೂರುವುದಲ್ಲ. ದೊಡ್ಡಪ್ಪ, ನಾನು ತಾಯಿ ಗರ್ಭದಲ್ಲಿರುವಾಗಲೇ ಆ ಚಕ್ರವ್ಯೂಹವನ್ನು ಭೇದಿಸುವ ಉಪಾಯವನ್ನು ತಿಳಿದೆ. ಈಗ ಅದರ ಉಪಯೋಗಕ್ಕೆ ಅವಕಾಶವೂ ದೊರೆತಿರುವುದು. ಅದನ್ನು ವ್ಯರ್ಥ ಮಾಡಬೇಡ ತಂದೆ, ನನಗೆ ಅನುಮತಿಯನ್ನು ಕೊಡು. ಆಗ ತಿಳಿಯುವೆ ಪಾರ್ಥನ ಮಗನು ಪಾರ್ಥನಂತೆ ಪರಾಕ್ರಮಶಾಲಿ ಎಂಬುದನ್ನು.
ಅಗ್ರಜ, ಅಭಿಮನ್ಯುವಿನ ಪ್ರಾರ್ಥನೆಯನ್ನು ನಿರಾಕರಿಸಬೇಡ. ಈ ವೀರ ಬಾಲಕನ ಉತ್ಸಾಹದ ಮೇಲೆ ಜಲಸೇಚನವಾಗದಿರಲಿ. ಅಭಿಮನ್ಯುವಿನ ಸಹ ನಾನು ನಿಲ್ಲುತ್ತೇನೆ. ಅಭಿಮನ್ಯುವ ಚಕ್ರವ್ಯೂಹವನ್ನು ಭೇದಿಸಿದೊಡನೆ ನಾವೆಲ್ಲರೂ ಒಳನುಗ್ಗಿ ಆ ಕುರುಕುಲವನ್ನು ಸಮೂಹವಾಗಿ ಸದಬಡಿಯುತ್ತೇವೆ. ಒದಗಿ ಬಂದ ಸಹಾಯವನ್ನು ನಿರಾಕರಿಸುವುದು ಬೇಡ.
ಸಹೋದರ ಭೀಮಸೇನ, ನಿನ್ನಿಷ್ಟದಂತಾಗಲಿ. ಈ ಪ್ರಿಯ ಬಾಲಕನ ಪ್ರಾಣವನ್ನು ನಿನ್ನ ಕೈಯಲ್ಲಿಡುತ್ತಿರುವನು. ಯುದ್ಧ ರಂಗದಲ್ಲಿ ನೀನೀತನನ್ನು ಒಂದು ಕ್ಷಣವೂ ಬಿಟ್ಟಿರಲಾಗದು. ಕುಮಾರ, ಧನಂಜಯನ ಪ್ರಾಣಪದಕವು ಅಚ್ಚಳೆದೆ ಪುನಃ ನಿನ್ನನ್ನು ಬಂದು ಸೇರಲಿ.
ದೊಡ್ಡಪ್ಪ,
ಹೋಗು ಹೋಗು, ಆ ದ್ರೋಣನ ಚಕ್ರವ್ಯೂಹವು ನಿನ್ನ ಪಾಲಿಗೆ ಪುಷ್ಪವ್ಯೂಹವಾಗಲಿ ಕುಮಾರ.
ದೊಡ್ಡಪ್ಪ, ನಿಮ್ಮೆಲ್ಲರ ಆಶೀರ್ವಾದವು ವಜ್ರ ಕವಚದಂತೆ ನನ್ನನ್ನು ರಕ್ಷಿಸಿಕೊಂಡಿರುವಾಗ ಭಯ ಭಯವೆಲ್ಲರುವುದೇ ನಡೆ ದೊಡ್ಡಪ್ಪ. ವೀರ ಧನಂಜಯ ನನ್ನ ತಂದೆಯೇ, ಭಯವೇನೆಂಬುದು ನಾನರಿಯೇ.
ಹಕ್ಕು ಪಾರ್ಥನ.
ದೊಡ್ಡಪ್ಪ, ವೀರ ಧನಂಜಯ ನನ್ನ ತಂದೆಯೇ, ಭಯವೇನೆಂಬುದು ನಾನರಿಯೇ. ದ್ರೋಣನ ಚಕ್ರವವ್ಯೂಹ ಭೇದಿಸಿ,
ಫಲ ಅಭಿಮನ್ಯು.
ದ್ರೋಣನ ಚಕ್ರವ್ಯೂಹ ಭೇದಿಸಿ, ವೀರಾಗಣಿಯಂತೆ ನಾ ಮೆರವೆ, ವೀರಾಗಣಿಯಂತೆ ನಾ ಮೆರವೆ, ವೀರಾಗಣಿಯಂತೆ ನಾ ಮೆರವೆ. ದೊಡ್ಡಪ್ಪ,
ಅಭಿಮನ್ಯು, ರುದ್ರನ ಮೆಚ್ಚಿಸಿ ಪಾಶುಪತಾಸ್ತ್ರವ ಪಡೆದ ವೀರವರ ಗುಣ ನೀನು.
ದೊಡ್ಡಪ್ಪ,
ರುದ್ರನ ಮೆಚ್ಚಿಸಿ ಪಾಶುಪತಾಸ್ತ್ರವ ಪಡೆದ ವೀರ ವರಗುಣ ನೀನು. ನಿನ್ನ ಶೌರ್ಯದಲ್ಲಿ ಮೆರೆಯಲು ರಣಭೂಮಿ,
ದೊಡ್ಡಪ್ಪ,
ನಿನ್ನ ಶೌರ್ಯದಲ್ಲಿ ಮೆರೆಯಲು ರಣಭೂಮಿ. ಹೂಮಳೆಗೆರೆಯಲ್ಲಿ ಸುರಗಣವು, ಹೂಮಳೆಗೆರೆಯಲ್ಲಿ ಸುರಗಣವು, ಹೂಮಳೆಗೆರೆಯಲ್ಲಿ ಸುರಗಣವು.
ವೀರ ಧನಂಜಯ ನನ್ನ ತಂದೆಯೇ, ಭಯವೇನೆಂಬುದು ನಾನರಿಯೇ. ದೊಡ್ಡಪ್ಪ, ವೀರ ಧನಂಜಯ ನನ್ನ ತಂದೆಯೇ, ಭಯವೇನೆಂಬುದು ನಾನರಿಯೇ. ದ್ರೋಣನ ಚಕ್ರವ್ಯೂಹ ಭೇದಿಸಿ, ದ್ರೋಣನ ಚಕ್ರವ್ಯೂಹ ಭೇದಿಸಿ, ವೀರಾಗಣಿಯಂತೆ ನಾ ಮೆರವೆ, ವೀರಾಗಣಿಯಂತೆ ನಾ ಮೆರವೆ, ವೀರಾಗಣಿಯಂತೆ ನಾ ಮೆರವೆ. ಎಡೆ ದೊಡ್ಡಪ್ಪ.